ಅಪೂರ್ಣಗೊಂಡ ಅಂಬೇಡ್ಕರ್ ವೃತ್ತ ಕಾಮಗಾರಿ ಪೂರ್ಣಗೊಳಿಸದಿದ್ದರೆ ಹೋರಾಟ. ಅಂಬೇಡ್ಕರ್ ವೃತ್ತ ಅಪೂರ್ಣ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸದಿದ್ದರೆ ಶಾಸಕರಿಗೆ ಕಪ್ಪು ಬಾವುಟ ಪ್ರದರ್ಶಿಸಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ದಲಿತ ಪರ ಮುಖಂಡರು ಆಗ್ರಹಿಸಿದ ಘಟನೆ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನ ಅಂಬೇಡ್ಕರ್ ಮಹಾ ಪರಿನಿರ್ವಾಣ ದಿನಕ್ಕೆ ಆಗಮಿಸಿದ್ದ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಕಾರ್ಯಕ್ರಮ ಮುಗಿಸಿ ತೆರಳುವಾಗ ದಲಿತ ಪರ ಮುಖಂಡರುಗಳಾದ ಹರೀಶ್ ನಾಟಿಕರ್, ಬಸವರಾಜ್ ಪೂಜಾರಿ ಅಂಬೇಡ್ಕರ್ ವೃತ್ತ ಅಪೂರ್ಣಗೊಂಡಿದೆ, ಅದನ್ನ ಪೂರ್ಣಗೊಳಿಸಬೇಕು ಎಂದು ಕೇಳಿದಾಗ ರಸ್ತೆ ಮಧ್ಯೆ ಚರ್ಚಿಸುವ ವಿಷಯವಲ್ಲ, ಪುರಸಭೆಯ ಸಭೆಯಲ್ಲಿ ಈ ಈ ವಿಷಯವನ್ನ ಚರ್ಚಿಸೋಣವೆಂದು ಶಾಸಕರು ತೆರಳಿದರು. ನಂತರ ಮಾಧ್ಯಮದ ಮುಂದೆ ಮಾತನಾಡಿದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಹರೀಶ್ ನಾಟಿಕರ್, ಎರಡು ವರ್ಷದ ಹಿಂದೆ ಪುರಸಭೆಯ ಎಸ್ಎಫ್ಸಿ ಅನುದಾನದಲ್ಲಿ ಐವತ್ತು ಲಕ್ಷ ರೂಪಾಯಿ ಅಂಬೇಡ್ಕರ್ ಪ್ರತಿಮೆ ವೃತ್ತಕ್ಕೆ ಮೀಸಲು ಇಡಲಾಗಿದೆ, ಅದನ್ನ ಬಳಕೆ ಮಾಡಲಿಲ್ಲ. ನಂತರ ಆ ಐವತ್ತು ಲಕ್ಷ ರೂಪಾಯಿ ಅನುದಾನ ಗುಳುಂ ಮಾಡಿ ಹಿಂದಿನ ಕ್ರಿಯಾ ಯೋಜನೆಯನ್ನ ಕೈಬಿಟ್ಟು ಈಗ ಹೊಸ ಕ್ರಿಯಾ ಯೋಜನೆಗೆ ಮುಂದಾಗಿದ್ದಾರೆ. ಅಂಬೇಡ್ಕರ್ ವೃತ್ತ ಪ್ರತಿಮೆಗೆ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿ ಮಾಡಿದ್ದು ನಾವು ದಲಿತರು. ಅಪೂರ್ಣ ಕಾಮಗಾರಿ ಬಗ್ಗೆ ಪ್ರಶ್ನಿಸಿದರೆ ಬೀದಿಯಲ್ಲಿ ಕೇಳಬಾರದು, ಬೀದಿಯಲ್ಲಿ ಹೋರಾಟ ಮಾಡಬಾರದು ಎಂದು ಶಾಸಕರು ಹೇಳುತ್ತಾರೆ. ಅಂಬೇಡ್ಕರ್ ವೃತ್ತ ಕಾಮಗಾರಿ ಕಳಪೆ ಕಾಮಗಾರಿ ಎಂದು ಹೇಳುವ ಅವರು ಅದನ್ನ ಪರೀಕ್ಷಿಸಿ ಹೇಳಬೇಕು ಎಂದು ಒತ್ತಾಯಿಸಿದರು. ಪುರಸಭೆ ಅಧ್ಯಕ್ಷರು, ಸದಸ್ಯರು ಅಂಬೇಡ್ಕರ್ ವೃತ್ತ ಕಾಮಗಾರಿ ಅನುಮೋದನೆ ಮಾಡದೇ ಇದ್ದರೆ ಜನವರಿ ಇಪ್ಪತ್ತಾರರಂದು ಪುರಸಭೆಯಲ್ಲೇ ಕಪ್ಪು ಬಾವುಟ ಹಾರಿಸಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಎಲ್ಲ ಏ ಒಂದ್ ನಿಮಿಷ,
ಇದನ್ನ ನೀವು ಹೇಳಿದ್ರಿ ಇಲ್ಲಿ ಈಗ ಹಿಂದೆ ಮೊದಲು ಒಮ್ಮೆ ಹೇಳಿದ್ರಿ, ಮತ್ತೆ ಕ್ರಿಯೋಜನೆ ಮಾಡ್ತಾನೆ ಮುನ್ಸಿಪಾಲ್ಟಿ ಹತ್ತು ಲಕ್ಷ ರೂಪಾಯಿ ಫಂಡ್ ಇದ್ದಿದ್ದು ಯಾಕೆ ತೆಗೆದ್ರಿ ಅದನ್ನ?
ನೀವು ರಸ್ತೆ ಮೇಲೆ ಮಾತಾಡೋದು ಯಾರು ತೆಗಿಯಂಗಿಲ್ಲ.
ಇಲ್ಲ ಇಲ್ಲ
ಅದಕ್ಕೆ ನೀವು
ತೆಗದಾರ್ರಿ ಇದನ್ನ.
ಇದು ನಿಮ್ಮ ಬಗ್ಗೆ ಇದು ಅಂತೇನಿಲ್ಲ, ಗೌರವದಿಂದ ಕೇಳಾಕತ್ತೀವಿ,
ಅಲ್ಲ, ನಿಮ್ ಬಗ್ಗೆ ನಮಗೇನು, ನೀವು
ನೋಡ್ಬೇಡ, ಬರ್ರಿ.
ಗೌರವದಿಂದ.
ಶಾಸಕರಿದ್ರಿ, ನಾವು ಕೇಳ್ತೀವಿ ಇದನ್ನ.
ಅಲ್ಲ, ನೀವು ಗೌರವದಿಂದ ಕೇಳ್ತೀರಲ್ಲ, ಇದ್ರ ಸಂಬಂಧ ನೀವು.
ಇಲ್ಲ, ನಾಳೆ ಮೀಟಿಂಗ್, ನಾಡ್ದ ಮೀಟಿಂಗ್ ಮಾಡುವಾಗ ಬರ್ರಿ, ಅದನ್ನ ಡಿಸ್ಕಸ್, ಈ ವಿಷಯನ ಡಿಸ್ಕಸ್ ಮಾಡಿ ನಿಮ್ ಮುಂದೆ ಎಲ್ಲ ಚರ್ಚೆ ಮಾಡ್ತೀವಿ, ಆಯ್ತಾ? ಅದ್ರಾಗ ನಿರ್ಣಯ ಮಾಡ್ತೀವಿ.
ಕೂಡ ಮಾಡಿದ್ದೇವೆ. ತಾವು ತಮ್ಮ ಭಾಷಣವನ್ನು ಮುಗಿದ ತಕ್ಷಣ ಇದರಿಂದ ನಿರ್ಗಮಿಸಿಬಿಟ್ರು. ನಾವು ಯಾಕ ಇದನ್ನ ನಾವು ವಿರೋಧ ಮಾಡ್ತೇವಪ್ಪ ಅಂತಂದ್ರ, ಸುಮಾರು ಎರಡು ವರ್ಷ ಇದೇ ಡಿಸೆಂಬರ್ಲಿಂದ ಕಾಮಗಾರಿ ಚಾಲೂ ಐತಿ, ಎರಡು ವರ್ಷದ ಹಿಂದೆ. ಇದಕ್ಕೆ ಎಸ್ ಎಫ್ ಸಿ ಅನುದಾನದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಇಟ್ರು. ಆ ಅನುದಾನವನ್ನು ಒಂದೂವರೆ ವರ್ಷ ತನಕ ಹಾಗೆ ಇಟ್ಕೊಂತ ಬಂದ್ರು. ಒಂದೂವರೆ ವರ್ಷ ಆದ್ಮೇಲೆ ಏಕಾಏಕಿ ಐವತ್ತು ಲಕ್ಷ ರೂಪಾಯಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಇಟ್ಟಂತ ಹಣವನ್ನು ಗುಳುಂ ಮಾಡಿ ಆ ಕ್ರಿಯಾಯೋಜನೆಯಿಂದ ತೆಗೆದು ಹಾಕಿ ಈಗ ಹೊಸ ಕ್ರಿಯಾಯೋಜನೆಯನ್ನು ಮಾಡಿದ್ದಾರೆ. ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಯನ್ನು ಮಾಡಿದವರು ನಾವು. ಮಾನ್ಯ ಶಾಸಕರು ಅರ್ಥ ಮಾಡ್ಕೋಬೇಕು ಇದನ್ನ. ದಲಿತರೆಲ್ಲರೂ ಕೂಡಿಕೊಂಡು ನಾವು ಕಾಮಗಾರಿಯನ್ನು ಮಾಡಿದ್ದೀವಿ. ನೀವು ಹೀಗೆ ಬಂದು ಹಾರ ಹಾಕಿ ಪೋಸ್ ಕೊಟ್ಟು ಹೋದ್ರೆ ನಡೆಯಲ್ರಿ ನಾಡಗೌಡ ಸಾಹೇಬ್ರೆ. ನೀವು ಏಕಾಏಕಿ ನೀವು ಒಂದು ಇಲ್ಲಿ ಅಪೂರ್ಣವಾದ ಕಾಮಗಾರಿ ನೋಡಿದ್ರು ಕೂಡ ನೀವು ಹಾಗೆ ಹೋಗ್ತೀರಿ. ಬೀದಿಯಲ್ಲಿ ನಿಂತು ಮಾತಾಡೋದು ಬೇಡ ಅಂತೀರಿ, ನಾವು ಬೀದಿ ಹೋರಾಟ ಮಾಡೋದು ಕೇಳಬೇಡ ಅಂತೀರಿ. ಏನ್ರಿ ನಿಮ್ದು? ಮೊದಲು ಅಪೂರ್ಣವಾದ ಕೆಲಸಕ್ಕೆ ನೀವು ರೊಕ್ಕ ಯಾಕೆ ಇರ್ಲಿಲ್ಲ?
ನೀವು ವೀಕ್ಷಿಸ್ರಿ, ಒಂದು ನೂರು ಜನ ನೀವು ಮ್ಯಾಗ ಹತ್ಕೊಂಡು ನಿಂದ್ರಿ, ಏನ್ ಕಳಪೆ ಕಾಮಗಾರಿ ಆಗಿದೆ ಅನ್ನೋದು ತಿಳಿಸ್ಲಿ. ದಯವಿಟ್ಟು ಹೇಳ್ತೀನಿ, ಪುರಸಭೆ ಅಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರಿಗೆ ಆ ಕಾಮಗಾರಿಯಲ್ಲಿ ಅನುಭವಿಸದೇ ಇದ್ರೆ ಇಪ್ಪತ್ತಾರನೇ ತಾರೀಕು, ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಜಾರಿಯಾದ ದಿವಸದಂದು ನಿಮ್ಮ ಆಫೀಸಿನಲ್ಲಿ ಕಪ್ಪು ಬಾವುಟವನ್ನು ತೋರಿಸಿ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಮಾತನ್ನು ಹೇಳಿ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಿಕೆ ಇಷ್ಟಪಟ್ಟು.
ಬಸವರಾಜ್ ಪೂಜಾರಿ ಸಿದ್ದಾಪುರ, ನ್ಯಾಯವಾದಿ ಕೆಬಿ ದೊಡ್ಡಮನಿ ಮಾತನಾಡಿ, ಅಂಬೇಡ್ಕರ್ ಅವರ ವಿಷಯದಲ್ಲಿ ಶಾಸಕರು ರಾಜಕೀಯ ಮಾಡಬಾರದು. ಅಂಬೇಡ್ಕರ್ ವೃತ್ತದ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಯನ್ನ ವಿಳಂಬ ನೀತಿ ಅನುಸರಿಸಿದಲ್ಲಿ ಶಾಸಕ ನಾಡಗೌಡರು ಕಂಡಲ್ಲಿ ಅವರ ವಿರುದ್ಧ ಕಪ್ಪು ಬಾವುಟವನ್ನು ಹಾರಿಸಿ ಜನವರಿ ಇಪ್ಪತ್ತಾರರಂದು ಅಂಬೇಡ್ಕರ್ ವೃತ್ತದಲ್ಲೇ ಆಮರಣ ಉಪವಾಸ ಸತ್ಯಾಗ್ರಹವನ್ನ ಆರಂಭಿಸಲಾಗುತ್ತದೆ ಎಂದರು. ಈ ವೇಳೆ ಶೇಖರ್ ಆಲೂರ್, ಪರಶುರಾಮ್ ಮುರಾಳ್, ಪರಶುರಾಮ್ ನಾಲ್ತೋಡ್ ಮುಂತಾದವರು ಉಪಸ್ಥಿತರಿದ್ದರು.
ಒಟ್ಟಾಗಿ ಇಡೀ ಸಾರ್ವಜನಿಕರ ಮುಂದೆ ಭಾಷಣ ಮಾಡಿದ್ರು ಅಂಬೇಡ್ಕರ್ ಅವ್ರ ಬಗ್ಗೆ. ಆದ್ರೆ ಇವತ್ತು ಮುದ್ದೇಬಿಹಾಳ ಕ್ಷೇತ್ರದಲ್ಲಿ, ಮುದ್ದೇಬಿಹಾಳ ತಾಲೂಕಿನಲ್ಲಿ ಇವತ್ತು ಅಪೂರ್ಣಗೊಂಡಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಮಗಾರಿಯನ್ನ ಪೂರ್ಣಗೊಳಿಸ್ರಿ ಅಂತ ತಿಳ್ಕೊಂಡು ನಾವೇ ನಮ್ಮ ಹಿರಿಯ ನಾವು ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ನಾಟೇಕರ್ ಸರ್ ಅವರು ಈ ಹಿಂದಿನ ವರ್ಷ ಯಾರೋ ಮುಖ್ಯಮಂತ್ರಿ ಮುದ್ದೇಬಿಹಾಳಕ್ಕೆ ಬರುವಂತ ಸಂದರ್ಭದಲ್ಲಿ ಅವ್ರಿಗೆ ನಾವು ಕಪ್ಪು ಬಾವುಟ ಹಾರ್ಸಕ್ ಹೋದೇವಿ. ಯಾಕಂತಂದ್ರ ಈ ಕಾಮಗಾರಿ ಮಧ್ಯದಲ್ಲಿ ನಿಂತಿದ ಇದನ್ನ ಪೂರ್ಣಗೊಳಿಸ್ರಿ ಅಂತ ತಿಳ್ಕೊಂಡು ಯಾವಾಗ ನಾವು ಕಪ್ಪು ಬಾವುಟ ಹಾರ್ಸಕ್ ರೆಡಿ ಆದೇವೋ ನಮ್ಮನ್ನ ಅವಾಗ ಪೊಲೀಸ್ ರೋಷಕ್ಕೆ ಕೊಟ್ರು. ಪೊಲೀಸ್ ರೋಷಕ್ಕೆ ಅಂದ್ರೆ ನಮ್ಮ ಹಣೆ ಬರ ತಪ್ಪಿದ್ದಲ್ಲ, ನಾವು ಅದು ಹೋಗುದೇ, ನಮ್ಮನ್ನ ಅವ್ರು ಕರ್ಕೊಂಡು ಹೋಗುದೇ, ನಾವು ಬರೋದೇ. ಅದಕ್ಕೆ ಅಂಜು ಮಕ್ಕಳು ನಾವಲ್ಲ. ನಾನ್ ನೇರವಾಗಿ ಹೇಳ್ತೀನಿ, ಏನಂತ ಕೇಳಿದ್ರ ದಯವಿಟ್ಟು ಮಾನ್ಯ ಶಾಸಕರೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯದಲ್ಲಿ ರಾಜಕೀಯನ್ನು ಮಾಡುವಂತ ವ್ಯವಸ್ಥೆ ಮಾಡಬೇಡಿ. ದಯವಿಟ್ಟು ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೀನಿ. ಯಾಕೆ ವಿಚಾರಗಳು ಹೇಳಕತ್ತೇವೆ ಅಂತಂದ್ರ ಈ ನೂರಾರು ಜನರಲ್ಲಿ ಇಂತ ನಿಮ್ಮನ್ನ ನಾವು ಕೇಳಿದ್ರು ಬಂದ್ ಕೇಸಿ, ಆಯ್ತಪ್ಪ ನೀವು ಹೇಳುದಂತ ಕರೆಕ್ಟ್ ಐತಿ, ನಾ ಇದ್ರ ಬಗ್ಗೆ ಪರಿಶೀಲನೆ ಮಾಡಕತ್ತೀನಿ, ನಾ ಕಾಮಗಾರಿ ಮಾಡ್ತೀನಿ ಅಂತ ನೀವು ಮಾತು ಕೊಡ್ಲಿಲ್ಲ. ಅಲ್ಲಿ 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 ಬರ್ರಿ, ಅಲ್ಲಿ ಕುಂತ್ ಮಾತಾಡೋಣ ಅಂತ ಹೇಳಿದ್ರಿ. ಏನಿದ್ರ ಕತೆ? ಎರಡು ವರ್ಷ ಆದ್ರಿ ಈ ತರ ಹೇಳ್ಕೊಂತ ಹೋಗಕತ್ತು, ಯಾಕೆ ಇದ್ರೊಳಗೆ ಮೀನೇ ಮೀಸೆ ಮಾಡಕತ್ತೀರಿ? ದಯಮಾಡಿ ರಾಜಕೀಯ ಬೇಡ ನಮಗ. ಒಂದು ವೇಳೆ ನಾನು ಈಗಾದ್ರೂ ಹೇಳ್ತೀನಿ ಮಾಧ್ಯಮದ ಮುಖಾಂತರ, ಏನು ಸಂಬಂಧಪಟ್ಟಂತ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿ ಐತಿ, ಅದು ಏನಾದ್ರೂ ಅದ್ರ ಒಳಗ ವಿಳಂಬ ನೀತಿ ಅನುಸರಿಸಿ ನೀವು ಬೇರೆ ತರ ಏನಾದ್ರೂ ನೀವು ಗದ್ದಲ ಮಾಡಿದ್ರೆ ನೇರವಾಗಿ ಹೇಳ್ತೇವೆ, ಯಾವ ಹೊತ್ತಿನಾಗ ನಾವು ಇಡೀ ದಲಿತ ಸಂಘಟನೆಗಳು ಒಬ್ಬರಿವ್ರೇನದೆ ಎಲ್ಲಾ ದಲಿತ ಪರ ಸಂಘಟನೆ ಮುಖಂಡರುಗಳು ಸೇರ್ಕೊಂಡು ನೀವು ಕಂಡಲ್ಲಿ ಕಪ್ಪು ಬಾವುಟ ಹಾರಿಸೋದಂದ್ರೆ ಕಟ್ಟಿಟ್ಟು ಬುತ್ತಿ, ಇದ್ರಾಗೇನ್ ಯಾರು ಮಾತಿಲ್ಲ. ನಾವು ಯಾಕಂದ್ರೆ ಈಗಾಗಲೇ ಎಲ್ಲ ಜೈಲಿಗೆ ಹೋಗಿ ಬಂದೇವಿ, ಪೊಲೀಸರಿಗೆ ಏನಾಗಬೇಕು ಅದು ಆಗೇ ಬಿಟ್ಟದ ಹಾಕವ, ನಮಗೇನಾದ್ರು ಯಾರು ಮಾತಿಲ್ಲ. ಆದ್ರೆ ನಾವು ವೈಯಕ್ತಿಕವಾಗಿ ಕೇಳಕತ್ತಿಲ್ಲ, ಇದು ಸಾಮಾಜಿಕವಾಗಿ ಇಡೀ ಒಬ್ಬ ರಾಷ್ಟ್ರೀಯ ನಾಯಕರು, ಈ ದೇಶ ಕಂಡಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಮಗಾರಿ ಪೂರ್ಣಗೊಂಡಿಲ್ಲಪ್ಪ ಅಂದ್ರ ಬೇರೆ ಜಿಲ್ಲೆಯವ್ರು ಉಗುಳಾಕತ್ತಾರ ನಮಗ್, ನೀವ್ ಏನ್ ಮಾಡಕತ್ತೀರಿ ನಾಯಕರಲ್ಲಿ ಎದಿರ ಸತ್ತಿರ ಅಂತ ಕೇಳಕತ್ತಾರ. ಎಂತ ಅದಕ್ಕೆ ಎಂತ ಇದು ನಾಚಿಕೆಗೇಡು ಸಂಗತಿ ಐತಿ. ಅದಕ್ಕೆ ಬರ್ತಕ್ಕಂಥ ಜನವರಿ ಇಪ್ಪತ್ತಾರನೇ ತಾರೀಕು ಮಾನ್ಯ ಶಾಸಕರು ಈಗಾದ್ರೂ ಎಚ್ಚೆತ್ತಿಕೊಳ್ಳಿ, ನೀವು ನಮ್ಮ ವಿರೋಧಿಗಳಲ್ಲ, ನಮ್ಮ ವಿಚಾರಗಳು ಇಷ್ಟೇ. ಇದಕ್ಕೆ ಯಾಕೆ ಈ ವಿಷಯದೊಳಗೆ ನೀವು ಈ ತರ ತಾರತಮ್ಯ ಮಾಡಕತ್ತೀರಿ? ಯಾಕ ನಾನೇ ಸ್ವತಃ ನಿಮಗೆ ಫೋನ್ ಸಂಪರ್ಕಿಸಿದೆ ಯಾವಾಗ ಹೋದ ವರ್ಷ ಕಾಮಗಾರಿ ಪೂರ್ಣ ಮಾಡಿ ಕೊಡ್ರಿ ಅಂತೇಳಿ. ನೀವ್ ಏನ್ ಮಾಡಿದ್ರಿ? ಹಿಂದಿನ ಶಾಸಕರ ಮೇಲೆ ಯಾವ ಹಾಕಿದ್ರಿ, ನಮಗದ್ರ ಅವಶ್ಯಕತೆ ಇಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಇದೆ, ಹಿಂದಿನ ಒಂದು ಆದೇಶದೊಳಗೆ ಐತಿ, ಅದು ತಮಗೂ ಕೂಡ ಗೊತ್ತೈತಿ, ಅದ್ರ ಕಾಪಿನೂ ಕೂಡ ಐತಿ. ಆದ್ರೆ ಕ್ರಿಯೋಜನೆ ಕಾಪಿ ತಾವೆಲ್ಲ ತಾವು ಮನಗಂಡಿದೆ. ಆದ್ರೆ ಈ ವಿಷಯದೊಳಗೆ ತಾವು ಮತ್ತೆ ಏನಾದ್ರು ಕಾಲ ವಿಳಂಬ ಮಾಡಿದರೆ ಬಿಲ್ ಮಾಡುವುದರಾಗಲಿ, ಕಾರಣ ಕಾಮಗಾರಿ ಪೂರ್ಣಗೊಳಿಸುವಲ್ಲಿ ಏನಾದ್ರು ನೀವು ಮತ್ತೆ ಕಾಲ ವಿಳಂಬ ಮಾಡಿದರೆ ಬರ್ತಕ್ಕಂಥ ಜನವರಿ ಇಪ್ಪತ್ತಾರನೇ ತಾರೀಕ ವಿವಿಧ ದಲಿತ ಪರ, ಪ್ರಗತಿ ಪರ ಎಲ್ಲ ಸಂಘಟನೆ ಮುಖಂಡಗಳು ಸೇರ್ಕೊಂಡು ನೀವು ಕಂಡಲ್ಲಿ ಕಪ್ಪು ಬಾವುಟ ಹಾರಿಸಿ, ಇದೇ ನಾವು ಎಲ್ಲಿವರೆಗೆ ನಮ್ಮ ಕಾಮಗಾರಿ ಪೂರ್ಣಗೊಳ್ಳುವುದಿಲ್ಲ, ಎಲ್ಲಿವರೆಗೆ ನಮ್ಮ ಬಿಲ್ಲ ನೀವು ಬಿಡುಗಡೆಗೊಳ್ಳುವುದಿಲ್ಲ, ಅಲ್ಲಿವರೆಗೆ ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಮುಂದ ಆಮರಣ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಅಂತ ತಿಳ್ಕೊಂಡು ಮಾಧ್ಯಮದ ಮುಖಾಂತರ ನೇರವಾಗಿ ಹೇಳ್ತೇನೆ.
ನೋವಿನಿಂದ ಹೇಳ್ತಾ ಇದ್ದೀನಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಓಟಿನ ಹಕ್ಕನ್ನು ಇವತ್ತು ಕಂಡಕ್ಕ ಎಂಡಕ್ಕ ಮಾರಾಟ ಮಾಡ್ಕೊಂಡು ಇವತ್ತು ತಮ್ಮ ಸ್ವಾರ್ಥ ರಾಜಕಾರಣಿಗಳಿಗೆ ನಾವು ಗುಲಾಮರಾಗಿ ತಿರುಗ್ತೀವಲ್ಲ, ಅವರಿಂದ ಗುಲಾಮರಾಗಿ ತಿರುಗ್ತೀವಲ್ಲ, ನಿಮಗೆ ನಾಚಿಕೆ ಬರ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಓಟಿನ ಹಕ್ಕನ್ನು ಪಡ್ಕೊಂಡು ನೀವು. ಇಂಥ ರಾಜಕಾರಣಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಸಿದ್ದಿಲ್ಲ. ಈ ಸಮಾಜವನ್ನು ಸುಸ್ಥಿತಿಯಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಬೇಕು, ಈ ದೇಶವನ್ನು ಸುಸ್ಥಿತಿಯಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಬೇಕು. ಶಾಸಕರು ಇವತ್ತು ಖಂಡಿಸ್ತೀವಿ ನಿಮ್ಮನ್ನ. ಇವತ್ತು ಯಾಕೆ ಖಂಡಿಸ್ತೀವಿ ಅಂತಂದ್ರೆ ಇವತ್ತು ನಮ್ಮ ಸಮಸ್ಯೆಗಳನ್ನು ಕೇಳಬೇಕಾಗಿತ್ತು. ಏನಪ್ಪಾ ನಿಮ್ಮ ಸಮುದಾಯದ ಏನಾದ್ರೂ ಸಮಸ್ಯೆಗಳಿದಾವೆ ಹೆಂಗೆ ನನ್ನ ಮುಂದೆ ಹೇಳ್ರಿ, ನಾನು ಬರಕ್ಕಾಗಿಲ್ಲ. ಈ ದಿನ ನಾನು ಬೆಂಗಳೂರಲ್ಲಿ ಇದ್ದೆ, ಅನಾರೋಗ್ಯ ಇದ್ದೆ, ನಾನು ಇವತ್ತು ಬಂದೀನಿ. ಇವತ್ತು ನಿಮ್ಮ ಸಮಸ್ಯೆಗಳು ಏನಾದರೂ ಇದ್ದೇವೆ ಅಂತ ನೀವು ಕೇಳಬೇಕಾಗಿತ್ತಲ್ಲ ಸನ್ಮಾನ್ಯ ಶಾಸಕರು. ವೈಯಕ್ತಿಕ ವಿರೋಧಿಗಳಲ್ಲ, ಯಾವುದೇ ಶಾಸಕರಿರ್ಲಿ, ಸಿಎಂ ಇರ್ಲಿ, ಪಿ ಎಂಗಳಿರ್ಲಿ, ಅವರನ್ನ ನಾವು ಸಾಮಾಜಿಕವಾಗಿ ಅಸಮಾನತೆಯಿಂದ ಯಾರು ಕಾಣ್ತಾರೋ, ಆ ಸಾಮಾಜಿಕ ಸಂವಿಧಾನಬದ್ಧ ಹಕ್ಕುಗಳು ಕೊಡಲು ಯಾರು ವಿಫಲರಾಗಿರ್ತಾರೋ ಅವರ ಪರವಾಗಿ ನಾವು ಧ್ವನಿ ಎತ್ತಿ ಎತ್ತಿ.